ಬಾಗಲಕೋಟೆಯಲ್ಲಿ ಶ್ರೀರಾಮನ ವಿಶೇಷ ಭಕ್ತೆ, ಪ್ರತಿದಿನ ತಪ್ಪದೇ ಮಾಡ್ತಾಳೆ ಶ್ರೀರಾಮನ ಸ್ಮರಣೆ.
ರಾಮ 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 ಜಯ ರಾಮ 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 ರಾಮ.
ಬರೆದಿದ್ದು ಲಕ್ಷ ಲಕ್ಷ ರಾಮನಾಮ ಜಪ. 3 ದಶಕಗಳಿಂದ ಶ್ರೀರಾಮನ ಜಪ ಮಾಡ್ತಿರೋ ವೃದ್ಧೆ.
ರಾಮನಾಮ ಜಪದೊಂದಿಗೆ ಭಗವಾನ್ ಶ್ರೀರಾಮನ್ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಇಡೀ ದೇಶವೇ ಎದುರು ನೋಡುತ್ತಿದೆ. ಆದರೆ ಕಳೆದ 30 ವರ್ಷಗಳಿಂದ ಪ್ರತಿದಿನ ಬಾಗಲಕೋಟೆಯ ಮಹಿಳೆಯೊಬ್ಬರು ರಾಮನಾಮ ಬರೆದು ದಾಖಲೆ ಬರೆದಿದ್ದಾರೆ.
ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ. ಶ್ರೀರಾಮ ಶ್ರೀರಾಮ ಜಯ ರಾಮ ಜಯ ರಾಮ ರಮಣೀಯ ನಾಮ ರಘುರಾಮ ರಮಣೀಯ ನಾಮ ರಘುರಾಮ.
ಬಾಗಲಕೋಟೆ ಜಿಲ್ಲೆಯ ಗದ್ದನಕೇರಿಯ 60 ವರ್ಷದ ಅನ್ನಪೂರ್ಣ ಯಲ್ಲೂಸ ನಿರಂಜನ್ ಎಂಬ ಅಪ್ಪಟ ರಾಮಭಕ್ತೆಯು ಈವರೆಗೂ ಬರೆದಿದ್ದು ಬರೋಬ್ಬರಿ 16,68,368 ರಾಮನಾಮಗಳನ್ನು.
ರಾಮ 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 ಜಯ ರಾಮ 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 ರಾಮ.
ಪ್ರತಿದಿನ 2 ಗಂಟೆ ಕಾಲ ಶ್ರೀರಾಮನಾಮ ಜಪಕ್ಕೆ ಮೀಸಲಿಟ್ಟಿರುವ ಇವರು 1989ರಲ್ಲಿ ಪಂಢರಪುರದಲ್ಲಿ ಶ್ರೀರಾಮನಾಮ ಬರೆಯುವ ಸಂಕಲ್ಪ ಮಾಡಿದ್ದರು. ಇಲ್ಲಿಯವರೆಗೆ 31 ಶ್ರೀರಾಮನಾಮ ಪುಸ್ತಕಗಳನ್ನು ಬರೆದು ಪೂರ್ಣಗೊಳಿಸಿರುವ ಅನ್ನಪೂರ್ಣ ಅವರು ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆ ತಾವು ಹೋಗುವ ಆಸೆಯನ್ನ ವ್ಯಕ್ತಪಡಿಸಿದ್ದು, ಅಯೋಧ್ಯೆಗೆ ತಾವು ಬರೆದಿರುವ ಪುಸ್ತಕ ಕಳಿಸುವ ಆಸೆ ಹೊತ್ತಿದ್ದಾರೆ. Vijaya Dhwani News, Bagalkot.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ, ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.